ಇವತ್ತಿನ ಗುಲ್ಬರ್ಗಾದ ಪತ್ರಿಕಾಗೋಷ್ಠಿಯಲ್ಲಿ ಡಾಕ್ಟರ್ ಅಶ್ವಥ್ ಅಂತೇಜ ಅವರು, ದಲಿತ ಸಂಘರ್ಷ ಸಮಿತಿ ಸಂಯೋಜಕ, ರಾಜ್ಯ ಸಂಯೋಜಕರು, ಹಾಗೇನೆ ಸುರೇಶ್ ರಾಜ್ ಅವರು ದಲಿತ ಉದ್ಯಮಿ, ಹಾಗೇನೆ ಅಶ್ವತ್ಥಮ್ಮ ನಮ್ಮ ಭೋವಿ ಜನಾಂಗದ ರಾಜ್ಯ ಮುಖಂಡರು, ಇಲ್ಲಿನ ಸ್ಥಳೀಯ ಮುಖಂಡರಾಗಿರ್ತಕ್ಕಂಥ ಎ.ಬಿ. ಹೊಸ್ಮನಿಯವರು, ಹಾಗೇನೆ ತಾವಡೆಯವರು, ಬೆಳಮಗಿಯವರು, ಇನ್ನೂ ಅನೇಕ ಜನ ಮುಖಂಡರುಗಳಿದ್ದಾರೆ. ಬೀದರಿಂದ ಮಹಾದೇವ್ ದಿಗ್ಗಿ ಬಂದಿದ್ದಾರೆ, ದತ್ತಾತ್ರೇಯ ಸೂರ್ಯವಂಶಿ ಬೀದರಿಂದ ಬಂದಿದ್ದಾರೆ. ಈ ಭಾಗದ ಹೈದರಾಬಾದ್ ಕರ್ನಾಟಕದ, ಕಲ್ಯಾಣ ಕರ್ನಾಟಕದ ಎಲ್ಲಾ ಜಿಲ್ಲೆಗಳ ಮುಖಂಡರು ಈ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ್ದಾರೆ. ಒಂದೇ ಕೂಗು ನಮ್ದು, ದಲಿತ ಮುಖ್ಯಮಂತ್ರಿ ಈ ರಾಜ್ಯದಲ್ಲಿ ಈಗ ಆಗಬೇಕು ಅಂತೇಳಿ ನಮ್ಮ ಕೂಗು. ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೈಕಮಾಂಡ್ನ ಟಾಪ್ ಪೋಸ್ಟ್ ಅಲ್ಲಿದ್ದಾರೆ, ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದಾರೆ, ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿದ್ದಾರೆ. ಇವರು ಕಾಂಗ್ರೆಸ್ ಅಲ್ಲಿ ಅತಿ ದೊಡ್ಡ ಸೀನಿಯಾರಿಟಿ ಹೊಂದಿರತಕ್ಕಂಥವ್ರು, ಸಿನ್ಸಿಯಾರಿಟಿ ಇರ್ತಕ್ಕಂಥವ್ರು. ದಲಿತ ಮುಖ್ಯಮಂತ್ರಿ ಆಗೋದಿದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಆಗ್ಲಿ ಕರ್ನಾಟಕದಲ್ಲಿ ಅಂತೇಳಿ ಈ ಮೂಲಕ ನಾವು ಹೈಕಮಾಂಡ್ ಅಲ್ಲಿ ಒತ್ತಾಯ ಮಾಡ್ತಾ ಇದೀವಿ. ಅದಕ್ಕೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕು ಅಂತೇಳಿ ಅವರಲ್ಲಿ ಮನವಿ ಮಾಡ್ತಾ ಇದೀವಿ. ಯಾಕಂತ ಹೇಳಿದ್ರೆ ಈಗ ಇಲ್ಲಿ ಕರ್ನಾಟಕದಲ್ಲಿ ದಲಿತ ಮುಖ್ಯಮಂತ್ರಿ ಆಗಬೇಕಾ ಬೇಡ ಅನ್ನೋ ದೊಡ್ಡ ಗೊಂದಲ ಸೃಷ್ಟಿಯಾಗಿರುವಂತಹ ಸಂದರ್ಭದಲ್ಲಿ ನಮ್ಮ ಸ್ಪಷ್ಟತೆ ಇಷ್ಟೇನೆ. ಕಳೆದ 77 ವರ್ಷಗಳಿಂದ 1.5 ಕೋಟಿ ಇರತಕ್ಕಂಥ ದಲಿತ ಜನಾಂಗ 152 SC ST ಜಾತಿಗಳು ಅವರ ದನಿಯಾಗಿ ನಾವು ಇವತ್ತು ಮಾತಾಡ್ತಾ ಇದ್ದೀವಿ. ಕಳೆದ 77 ವರ್ಷಗಳಿಂದ ಏನು ಕಾಂಗ್ರೆಸ್ ಪಕ್ಷ ಅಧಿಕಾರ ಅನುಭವಿಸಿದೆ, ಅದು ಈ ಜನಾಂಗದಿಂದ ಆದ್ಯತೆ ಮೇರೆಗೆ ಆಗಿರ್ತಕ್ಕಂಥದ್ದು. ಈಗಲೂ ಮೊನ್ನೆ ಕೂಡ 100ಕ್ಕೆ 90ರಷ್ಟು ದಲಿತರು ವೋಟ್ ಮಾಡಿ ನಿಮ್ಮನ್ನ 136 ಜನರನ್ನ ಆಯ್ಕೆ ಮಾಡಿದ್ರು.
ಮಲ್ಲು ಫೋನ್ ನಿಂತು.
ಆಗಲಾದ್ರೂ ನೀವು ದಲಿತರೊಬ್ಬರನ್ನ ಮುಖ್ಯಮಂತ್ರಿ ಮಾಡ್ತೀರಿ ಅಂತ ಹೇಳ್ಬಿಟ್ಟು ನಿರೀಕ್ಷೆ ಇತ್ತು, ಅದು ಹುಸಿ ಆಯ್ತು.